ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ 2-3 ತರಗತಿಯಲ್ಲಿ ಕ್ಲಾಸ್ನಲ್ಲಿ ನಾವು ಈ kadadida Salilam Tilivandade ಅನ್ನುವ ಪದ್ಯವನ್ನ ನೋಡ್ತಾ ಇದ್ವಿ. ಧ್ರುವಮಂಡಲದಂತೆ ಚಲಿಸದೇನೆ ಕುತ್ಕೊಂಡು ಆ ವಿದ್ಯೆಯನ್ನ ಏನೋ ಮಂತ್ರವನ್ನು ಪಠಿಸಿ ಆ ವಿದ್ಯೆಯನ್ನ ಪಡ್ಕೊಂಡಿರುವಂತ ರಾವಣ ಆ ವಿದ್ಯೆ ದೊರೆತ ನಂತರ ಅವನಿಗೆ ಅನ್ಸುತ್ತೆ, ನನ್ನನ್ನ ಯಾರು ಸೋಲ್ಸಕ್ ಸಾಧ್ಯ ಇಲ್ಲ, ನಾನು ಸೀತೆಯನ್ನ ಪಡೆದೇ ಪಡಿತೀನಿ ಅನ್ನುವಂಥ ಆ ಒಂದು ವಿಚಾರದೊಳಗ ಆತ ಇದ್ದ. ಆದ್ರೆ ಆ ವಿದ್ಯಾದೇವತೆ ಬಹುರೂಪಿನ ವಿದ್ಯೆ ಏನ್ ಮಾಡತ್ತೆ ಅಂದ್ರೆ, ನಾನು ಚಕ್ರಧರನಾಗಿರುವಂತ ಚಕ್ರಧರಿಸಿರುವಂತ ಲಕ್ಷ್ಮಣನಾಗ್ಲಿ ಅಥವಾ ಚರ್ಮದೇಹಧಾರಿ ಆಗಿರುವಂತ ರಾಮನನ್ನಾಗ್ಲಿ ಕೊಲ್ಲೋದಿಲ್ಲ, ಉಳಿದವ್ರನ್ನ ಬೇಕಾದ್ರೆ ನಾನು ಕೊಲ್ತೀನಿ ಅನ್ನುವಂಥ ವಿಚಾರ ಅದು ವ್ಯಕ್ತಪಡಿಸುತ್ತೆ. ಅದಕ್ಕಿಂತ ಮುಂಚೆ ಮುಂಗಾರಿನ ಸಿಡಿಲನ್ನು ಮೀರಿಸೋ ಹಾಗೆ ಶಬ್ದದೊಂದಿಗೆ ಆ ಒಂದು ಆವೇಗದೊಂದಿಗೆ ಅದು ಅವನ ಮುಂದೆ ಪ್ರತ್ಯಕ್ಷ ಆಗ್ತತಿ. ಪ್ರತ್ಯಕ್ಷ ಆಗಿ ಆ ಯಮನು ನಾವು ಹೊರ ನಾಲ್ಗೆಯನ್ನು ಚಾಚಿ ಯಾವ ರೀತಿ ನಾಲಿಗೆಯನ್ನು ಹೊರಚಾಚಿ ಅವನು ಅಕಾರ ವಿಕಾರವಾಗಿ ಕಾಣ್ತಾ ಇರ್ತಾನೋ ಅದೇ ತರ ಇದು ಇರ್ತತಿ. ಆ ನಾಲಿಗೆಯನ್ನು ಅಲ್ಲಾಡಿಸ್ತಾ ಹೇಳ್ತತಿ, ಏನು ಆಜ್ಞೆ ಕೊಡು, ನನಗೇನ್ ಮಾಡ್ಬೇಕು ಅಂತ ಹೇಳಿದಾಗ ಅದೇ ಹೇಳ್ಕೊಳ್ತತಿ, ರಾಮ ಮತ್ತು ಲಕ್ಷ್ಮಣನ ಬಿಟ್ಟು ಬೇರೆದವ್ರನ್ನ ಯಾರನ್ನೂ ಉಳಿಸ್ಕೊಡೋದಿಲ್ಲ, ನಾನು ಸಾಯಿಸ್ತೀನಿ ಅನ್ನುವಂಥ ಮಾತನ್ನ ಅದು ಹೇಳ್ತತಿ. ಆದ್ರೆ ಅವನಿಗೆ ಅವಶ್ಯವಾಗಿರುವಂಥದ್ದು, ಹೌದಾ, ರಾವಣನಿಗೆ ಅವಶ್ಯವಾಗಿರುವಂಥದ್ದು ಏನು ಅಂದ್ರೆ ಅವರನ್ನ ಮುಗಿಸ್ಬೇಕು, ಸೀತೆಯನ್ನು ತಾನು ಪಡ್ಕೋಬೇಕು ಅನ್ನುವಂಥದ್ದು ಅವನ ವಿಚಾರ ಇತ್ತು. ಇದಕ್ಕೆ ಅವನು ಧೃತಿಗೆಡದೇನೆ ಅದಕ್ಕೆ ನಮಸ್ಕಾರ, ಯಾವುದು ಅಲ್ಲಿ ಆ ವಿದ್ಯಾದೇವತೆಗೆ ನಮಸ್ಕಾರ ಮಾಡಿ ಆ ಜೀನ ಭವನವನ್ನ ಸುತ್ತು ಹಾಕಿ, ಮೂರು ಸುತ್ತು ಹಾಕಿ ಅಲ್ಲಿ ಆ ಕಡೆ ತನ್ನ ಅರಮನೆ ಕಡೆ ಬರ್ತಾ ಇರ್ತಾನೆ. ಅಲ್ಲಿ ಬರ್ಬೇಕಾದ್ರೆ ಇವರು ಅಂಗದಾದಿಗಳು ಏನ್ ಮಾಡ್ಬಿಟ್ಟಿರ್ತಾರೆ, ಅಲ್ಲಿ ಅವನ ಅರಮನೆ ಕಡೆ ಎಲ್ಲ ಅವನ ಅಂತಃಪುರದ ಸ್ತ್ರೀಯರಿಗೆಲ್ಲ ಹಿಂಸೆಯನ್ನು ಕೊಟ್ಟು ಅರಮನೆ ಒಂದು ರೀತಿ ಕಾಡಿ ಬೇಡ ಹೋಗಿರ್ಬಿಟ್ಟಿರ್ತಾರ, ಕಾಡಾಡಿರ್ತಾರ ಅನ್ನುವಂಥದ್ದು. ಇದನ್ನೆಲ್ಲ ನೋಡಿದಂತ ಆತನಿಗೆ ಹೆಂಗ್ ಸಿಟ್ಟು ಬರುತ್ತಂದ್ರೆ, ಆ ಸಿಂಹ ಗಾಯಗೊಂಡಿರುವಂತ ಸಿಂಹದ ಹಾಗೆ ಆತನಿಗೆ ಬಹಳ ಸಿಟ್ಟು ಬರ್ತೈತಿ ರಾವಣನಿಗೆ. ಈ ರೀತಿ ಈ ತರ ಮಾಡ್ತಾ ಇದಾರಲ್ಲ ಅಂತೇಳಿ ಆ ರಾವಣನಿಗೆ ತುಂಬಾ ಕೋಪ ಬರುತ್ತೆ.
ಎಲ್ಲಾರು ಬಿಟ್ಟಿದ್ ನನಗ.
ಓಕೆ, ಅಲ್ಲಿ ಏನಾಗತ್ತಂದ್ರೆ ಪೆಟ್ಟು ತಿಂದಿರುವಂತಹ ಸಿಂಹದ ಸ್ಥಿತಿ ಅವನ ಮನಸ್ಥಿತಿ ಆಗಿರತ್ತೆ. ಅಷ್ಟೊಂದು ಸಿಟ್ಟು ಬರತ್ತ ಅವನಿಗೆ, ಅವ್ರನ್ನ ಹೆಂಗ್ ಹೊಡಿಬೇಕು ಅಂತ ಹೇಳ್ತಾ ಇರ್ತಾನೆ. ಬಲು ಮುಳಿಸಿಂದೆ ಬಹಳ ಕೋಪಗೊಳ್ತಾನೆ. ಕೋಪಗೊಂಡಂತ ಆ ಪೆಟ್ಟು ತಿಂದಂತ ಸಿಂಹದ ಮನಸ್ಥಿತಿ ಯಾವ ರೀತಿ ಆಗಿರುತ್ತೋ ಆ ರೀತಿ ಆಗಿರ್ತತಿ. ಹಾಗೆ ಅವನು ಕಣ್ಣುಗಳು ಹೆಂಗ್ ಕಾಣ್ತಾ ಇರ್ತಾವನು ಅಂತ ಹೇಳಿದ್ರು. ಯಾವ್ದದು? ಕೆಂಗರಿ ಮೂಡಿದ ಭೃಂಗಮಾಲೆ ಹಾಗೆ. ಅವನ ಹತ್ತು ತಲೆ ರಾವಣನಾಗಿದ್ದಲ್ಲ, ಹಿಂಗಾಗಿ ಅವನ ಕಣ್ಣುಗಳು ಏಕ ಹೆಂಗ್ ಕಾಣ್ತಾ ಇದ್ವು ಅಂದ್ರೆ ಆ ದುಂಬಿಯ ರೆಕ್ಕೆಗಳಿರ್ತಾವಲ್ಲ ಕೆಂಪಾಗಿ, ಆ ತರ ಕಾಣ್ತಾ ಇದ್ವು ಅನ್ನುವಂಥ ವಿಚಾರ ಇಲ್ಲಿ ಕವಿ ವ್ಯಕ್ತಪಡಿಸ್ತಾನೆ ಅನ್ನುವಂಥದ್ದು. ಜೊತೆಗೆ ಅವಳನ್ನು ಕೂಡ ನೋಡಿದಾಗ ಆತ ಅವನಿಗೆ ಯಾರೋ ಅವನ ಹೆಂಡತಿ ಆಗಿರುವಂತ ಮನೋದರಿಯನ್ನು ನೋಡಿದಾಗ ಕೂಡ ಆ ತರ ಅವನಿಗೆ ಕೋಪ ಬಂದಿರ್ತತಿ ಅನ್ನುವಂಥದ್ದು ಅದನ್ನು ಕಂಡ್ಕೊಂಡಿವಿ. ಜೊತೆಗೆ ನಿಮಗೆ ಈ ರೀತಿ ಕಾಡಿರುವಂತಹ, ಹಿಂಸೆ ನೀಡಿರುವಂತಹ ಅವರನ್ನ ನಾನು ಬಿಡುವುದೇ ಇಲ್ಲ, ಅವರನ್ನ ನಾನು ಸಂಹಾರ ಮಾಡೇ ಬರ್ತೇನೆ. ಅದು ಹೆಂಗಂದ್ರೆ ನಾನು ಕಣ್ಣು ಪಿಟಿಸೋದ್ರೊಳಗಾಗಿ ಅಂತ ಹೇಳ್ತಾರಲ್ಲ ಆ ತರ ಹುಬ್ಬು ಗಂಟಿಕ್ಕುವ ಸಮಯದೊಳಗ ನಾನು ಅವರನ್ನ ಸೆರೆ ಹಿಡಿತಾರ ಬಲ್ಲೆ, ನಿಮ್ಮ ಮುಂದೆ ಕರ್ಕೊಂಬಂದು ಅವ್ರನ್ನ ಬೇರೆ ಬೇರೆಯಾಗಿ ಹಿಂಸೆಯನ್ನ ಕೊಡ್ತೀನಿ ಅನ್ನುವಂಥ ವಿಚಾರವನ್ನ ಹೇಳಿ ಅವ್ರಿಗೆ ಸಂತೈಸಿ ಆ ಶಾಂತಿ ಜೀನ ಭವನದೊಳಗೆ ಏನ್ ಮಾಡ್ತಾನೆ, ನಮಸ್ಕಾರ ಮಾಡಿ ನಿಯಮಿತವಾಗಿರುವಂತಹ ಆಹಾರವನ್ನ, ಅಮೃತ ಆಹಾರವನ್ನ ಸೇವನೆ ಮಾಡಿಕೊಂಡು ಮುಂದೆ ಬಹುರೂಪಿಣಿ ವಿದ್ಯೆಯ ಸ್ವಲ್ಪ ಪರೀಕ್ಷಿಸಿ ಮುಂದೆ ಬರ್ತಾನೆ. ಅವಾಗ ಬರ್ಬೇಕಾದ್ರೆ ಅವನಿಗೆ ಅನ್ಸುತ್ತೆ, ನನಗ ಈ ಮೂರು ಲೋಕದೊಳಗ ಸಮಾನರಾಗಿರುವಂಥವ್ರು ಯಾರಿದಾರ, ಯಾರೂ ಇಲ್ಲ, ನನ್ನಷ್ಟು ಬಲಶಾಲಿಗಳಾದಂಥವ್ರು ಯಾರೂ ಇಲ್ಲ ಅನ್ನುವಂಥದ್ದು ಒಂದು ಅವನಲ್ಲಿ ಇರ್ತತಿ. ಅಷ್ಟೇ ಅಲ್ಲದೆ ನನ್ನನ್ನು ಯಾರು ಗೆಲ್ಲಕ್ ಸಾಧ್ಯನೇ ಇಲ್ಲ, ನನ್ನ ಈ ಸಮರದೊಳಗೆ ಈ ಯುದ್ಧದೊಳಗೆ ಯಾರು ಗೆಲ್ಲಕ್ ನನ್ನನ್ನು ಸಾಧ್ಯನೇ ಇಲ್ಲ, ಅಷ್ಟೊಂದು ಈ ಮೂರು ಜಗತ್ತಿನೊಳಗು ನನ್ನಷ್ಟ ಪರಾಕ್ರಮನೇ ಯಾರು ಇಲ್ಲ ಅಂತ ಹೇಳಿ ತನ್ನ ಭುಜದಂಡಗಳನ್ನ ಇಚ್ಛಿಸ್ಕೊಳ್ತಾ ನೋಡ್ತಾನೆ. ನೋಡಿ ಇನ್ನ ಯಾರು ಜಾನಕಿಯನ್ನು ನೋಡ್ಬೇಕು ಅನ್ನುವಂಥದ್ದನ್ನು, ಜಾನಕಿಯನ್ನ ನೋಡ್ಬೇಕು ಅನ್ನುವಂಥ ಅವಳನ್ನ ಮುಖ ಅಬ್ಜವನ್ನ, ಅಬ್ಜ ಅಂದ್ರೆ ಏನ್ ಹೇಳಿದ್ನಿ, ಅಬ್ಜ ಅಂದ್ರೆ ಅವಳ ಮುಖವನ್ನ, ತಾವರೆ ಅಂತ ಮುಖವನ್ನ ನೋಡ್ಬೇಕು, ಅವಳನ್ನು ಕಾಣ್ಬೇಕು ಅನ್ನುವಂಥ ಕಾತುರನಾಗಿ ಅವಳ ಹತ್ರ ಬರ್ತಾನೆ. ಬಂದಾಗ ಅವನು ಬರುವಂಥದ್ದು ಬೊಂಕನೆ ಬರುವಂಥದ್ದು ಅಂತ ಹೇಳ್ತಾರಲ್ಲಿ. ಆ ರೀತಿ ಅವನು ಏನ್ ಬರ್ತಾ ಇದ್ನಲ್ಲ, ಬರುವುದನ್ನು ಕಂಡಂತ ಅಲ್ಲಿಯ ಕೇಚರ ಕಾಂತೆಯರು, ಕೇಚರ ರಾಕ್ಷಸರ ರಾಣಿಯರು ಆ ಸೀತೆಗೆ ತೋರಿಸ್ತಾರ. ಆದ್ರೆ ಅವನ ರೂಪ ಹೆಂಗ ಆಕೆಗೆ ಅನಿಸ್ತು ಅಂದ್ರೆ ತೃಣಕ್ಕೆ ಸಮಾನವಾಗಿ ಕಾಣುತ್ತೆ. ಹೌದಾ? ಅವಳ ರೂಪ, ಅವನ ರೂಪ ಅವಳಿಗೆ ಹೇಗೆ ಕಾಣುತ್ತೆ ಅಂದ್ರೆ ಹುಲ್ಲಿಗೆ ಸಮಾನವಾಗಿ, ಹುಲ್ಲು ಕಡ್ಡಿಗೆ ಸಮಾನವಾಗಿ ಕಾಣ್ತತಿ. ಹಂಗ ಕಾಣಕ್ ಒಂದೇ ಒಂದೇ ಕಾರಣ, ಪತಿ ಭಕ್ತಿ ಅನ್ನುವಂಥದ್ದಿದ್ರೆ ಮಾತ್ರ ಆ ರೀತಿ ಕಾಣಕ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಂತರ ಅವಳಿಗೆ ಅನ್ಸುತ್ತೆ, ಏನ್ ಅನ್ಸುತ್ತೆ ಅಂದ್ರೆ, ಇನ್ನ ರಾವಣ ಬಂದ ಅದು ಏನ್ ಹೇಳ್ತಾನೋ ಏನೋ ಅನ್ನುವಂಥದ್ದನ್ನು, ಏನ್ ಹೇಳ್ತಾನೋ ಏನಿಲ್ಲೋ, ರಾಮ ಲಕ್ಷ್ಮಣರ ಬಗ್ಗೆ ಕೆಟ್ಟ ವಾರ್ತೆ ಏನ್ ಹೇಳ್ತಾನೋ ಏನೋ ಅನ್ನುವಂಥ ಆ ವಿಚಾರ ಅವಳಲ್ಲಿತ್ತು. ಹಿಂಗಾಗಿ ಅವನು ಬರುವುದನ್ನು ನೋಡಿದಂತ ಅವಳು ಏನ್ ಮಾಡ್ತಾಳಂದ್ರೆ ತಲ್ಲನಗೊಳ್ತಾಳೆ. ತಲ್ಲನಗೊಂಡ್ಲು. ಆಕಿ ಸಮೀಪ ಹೆಂಗ್ ಬರಾಕತ್ ನೋಡು, ಹಂಗ ಒಂಥರ ತಳಮಳಗೊಳಾಕತ್ತ ಅವಳ ಮನಸ್ಸು. ರಾಮ ಲಕ್ಷ್ಮಣರಿಗೆ ಏನ್ ಮಾಡ್ಯಾನೋ ಏನೋ ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಅವಳು ತಲ್ಲನಗೊಂಡ್ಳು. ಇಲ್ಲಿವರೆಗೂ ಆಗಿತ್ತು, ಕಂಟಿನ್ಯೂ ಮುಂದೆ ವರೆದಿರೋದು ನೋಡೋಣ. ಅಂತೂ ಓಕೆ, ಅದು ಡಿಸ್ಪ್ಲೇ ಆಗೈತಲ್ಲ, ಕಾಣ್ತಾ ಇದೆ ಅಲ್ಲ ಎಲ್ಲರಿಗೂ?
ಹಾ ಸರ್.
ಓಕೆ. ಹೇಳ್ತಾರಿಲ್ಲಿ, ಅಂತೂ ತಲ್ಲಳಿಸುತ್ತಿದ್ದ ಮಾನಿನಿಯನ್ನೈ ಒಂದು ದಶಾನನ ಎಂತೆಂದಂದಂ. ಹೌದಾ, ಅದೇ ಈ ರೀತಿ ಹೇಳಿದಾನು, ದಶಾನನ ಎಂತೆಂದಂ ಬಹುರೂಪಿಣಿ ವಿದ್ಯೆ ಸಾಧ್ಯವಾದುದನ್ ಅಸಾಧ್ಯಮಪ್ಪ ಮರುವಕ್ಕಮಿಲ್. ಹೇಳ್ತಾನ ಅವನು, ಅಸಾಧ್ಯ ಏನೋ ಅಸಾಧ್ಯಮಪ್ಪ ಮರುವಕ್ಕಮಿಲ್ ನಿನ್ನ ನೆಚ್ಚಿನ ರಾಮನ ದೆಸೆಯಂ ಬಿಟ್ಟೆನ ಗೋಡಂ ಅನ್ನುವಂಥ ಮಾತನಲ್ಲಿ ಹೇಳ್ತಾನ ಅನ್ನುವಂಥದ್ದು. ಬಿಟ್ಟೆನ ಒಡಂಬಟ್ಟು ಸಾಮ್ರಾಜ್ಯ ಸುಖಮನ್ ಅನುಭವಿಸೇನೆ ಸೀತೆ ವಿಹಲಿ ಭೂತ ಚಿತೆಯಾಗಿ. ಇವನು ಹೇಳಿದ, ಏನ್ ಹೇಳ್ತಾನಂದ್ರೆ, ಈ ರೀತಿ ತಲ್ಲಣಿಸ್ತಿರುವಂತಹ ಸೀತೆ ತಲ್ಲಣಿಸುತ್ತಿದ್ದ ಮಾನಿನಿ, ಮಾನಿನಿ ಅಂದ್ರೆ ಹೆಣ್ಣು ಅನ್ನುವಂಥದ್ದು. ಮಾನಿನಿಯನ್ ನೈದು, ನೈದು ಅಂದ್ರೆ ಅವಳ ಹತ್ರಕ್ಕೆ ಬಂದು, ಆ ಹೆಣ್ಣಿನ ಹತ್ರಕ್ಕೆ ಬಂದು, ಆ ಸೀತೆ ಹತ್ರಕ್ಕೆ ಬಂದು ಹೇಳ್ತಾನೆ, ದಶಾನನ ಎನಿತೆಂದಂ. ದಶಾನನ ಅಂದ್ರೆ 10 ಮುಖಗಳನ್ನು ಹೊಂದಿರುವಂತವನು ರಾವಣ. ಈ ತರ ಹೇಳ್ತಾನೆ. ಏನ್ ಹೇಳ್ತಾನೆ? ಬಹುರೂಪಿಣಿ ವಿದ್ಯೆ ಏನೋ ಅಸಾಧ್ಯಮಪ್ಪುದನ್ನುವಂಥದ್ದು, ಏನೋ ಅಸಾಧ್ಯ ಮಾದುದಿನ್ ಸಾಧ್ಯಮಪ್ಪುದು ಅನ್ನುವಂತ ಮಾತನಲ್ಲಿ ಹೇಳ್ತಾನೆ. ಇನ್ನ ಅಸಾಧ್ಯವಾಗಿರುವಂಥದ್ದನ್ನ ಸಾಧ್ಯ ಮಾಡುವಂತ ಕಾರ್ಯವನ್ನ ಈ ಬಹುರೂಪಿಣಿ ವಿದ್ಯೆ ಮಾಡ್ತದೆ. ಮರುವಕ್ಕಮಿಲ್ಲ ಅನ್ನುವಂಥ ಮಾತನಲ್ಲಿ ಹೇಳ್ತಾನೆ. ನನಗ ಇನ್ನ ವಿರೋಧ ಅನ್ನುವಂಥದ್ದು ಯಾರು ಇಲ್ಲ. ಹೌದಾ? ಅಲ್ಲಿ ಹೇಳ್ತಾನೆ ಏನದು, ಮರುವಕ್ಕಮಿಲ್ಲ, ನನಗ ವಿರೋಧಿಗಳೇ ಅನ್ನೋದಿಲ್ಲ, ಇನ್ನ ನನ್ನನ್ನು ಯಾರು ತಡೆಯಕ್ ಸಾಧ್ಯನೇ ಇಲ್ಲ ಅನ್ನುವಂಥ ರೀತಿ ಒಳಗ ಆತ ಅಲ್ಲಿ ಹೇಳ್ತಾನೆ. ಮರುವಕ್ಕಂ ಪ್ರತಿಪಕ್ಷ, ವಿರೋಧ ಪಕ್ಷ ಯಾರು ಇಲ್ಲ ಅನ್ನುವಂಥದ್ದು. ನಿನ್ನ ನೆಚ್ಚಿನ ರಾಮನ ದೆಸೆಯಂ. ಹೌದಾ, ನಿನ್ನ ಪ್ರೀತಿಯ ಅಥವಾ ನೀನ್ ಮೆಚ್ಕೊಂಡಿರುವಂತ ರಾಮನ ದಾರಿಯನ್ನ ಬಿಟ್ಬಿಡು. ದೆಸೆ ಅವನ ದಿಕ್ಕನ್ನು ನೋಡ್ಬೇಡ ನೀನು, ಅವನ ಕಡೆನ ಇನ್ನು ವಿಚಾರ ಮಾಡಬೇಡ, ಅವನನ್ನು ಬಿಟ್ಟು ಬಿಟ್ಟೆನ ಒಡಂಬಟ್ಟು, ಬಿಟ್ಟೆನಗೆ ಬಿಟ್ಟು ನನ್ನ ಜೊತೆ ಒಡಂಬಟ್ಟು. ಒಡಂಬಟ್ಟು ಅಂದ್ರೆ ಏನಂತಾರ ಅದಕ್ಕ, ಒಪ್ಪಿಕೊಳ್ಳೋದು ಅಂತ ಹೇಳ್ತೀವಲ್ಲ, ಒಪ್ಕೊಳ್ಳೋದು. ರಾಮನ್ ದಾರಿಯನ್ನು ಬಿಟ್ಟು ಅಥವಾ ರಾಮನನ್ನ ಇನ್ಮೇಲೆ ಬಿಟ್ಟು ನನ್ನನ್ನು ಒಪ್ಕೊಂಡ್ಬಿಡು ಅನ್ನುವಂಥ ವಿಚಾರವನ್ನ ಆತ ಅಲ್ಲಿ ವ್ಯಕ್ತಪಡಿಸ್ತಾನೆ. ಬಿಟ್ಟೆನ ಒಡಂಬಟ್ಟು, ನನ್ನನ್ನು ಒಪ್ಕೊಂಡ್ಬಿಡು, ಅವನು ರಾಮನನ್ನು ಬಿಟ್ಟು ನನ್ನನ್ನು ಒಪ್ಪೋ. ಸಾಮ್ರಾಜ್ಯ ಸುಖಮನ್ ಅನುಭವಿಸಿಯೇನೆ, ಇಡೀ ಸಾಮ್ರಾಜ್ಯದ ಸುಖವನ್ನ ನೀನು ಅನುಭವಿಸ್ತೀಯ, ಅದಕ್ಕೆ ಏನ್ ಮಾಡು, ರಾಮನನ್ನು ಬಿಟ್ಟು ನನ್ನನ್ನು ಒಪ್ಕೋ ಅಂತ ಹೇಳಿ ಹೇಳ್ತಾನ.
ಅನುಭವಿಸೇನೆ. ಈ ರೀತಿ ಹೇಳ್ತಿರ್ಬೇಕಾದ್ರೆ ಸೀತೆ ವಿಹಲಿ ಭೂತ ಚಿತ್ತೆಯಾಗಿ ಇಷ್ಟು ಅನ್ನೋದು ಅಷ್ಟೊತ್ತಡ ಬಹಳ ದುಃಖಿತಳಾಗ್ಬಿಟ್ಲು ಸೀತೆ. ಬಹಳ ಏನಾಗ್ಬಿಟ್ಲು, ದುಃಖತ್ತಳಾದಂತಹ ಮನಸ್ಥಿತಿಯವಳು ಸೀತೆ ಆಗ್ಬಿಟ್ಲು. ಈ ರೀತಿ ಒಂದು ಹೆಣ್ಣನ್ನ ಅಪಹರಿಸಿಕೊಂಡು ಬಂದು ತನ್ನದೇ ಆದಂತ ಒಂದು ವನದಲ್ಲಿ ಇಟ್ಟು ಅವಳು ಹೇಳ್ತಾ ಇದ್ದಾಳೆ, ನೀನ್ ಏನ್ ಮಾಡ್ಬಿಡು, ನನಗಂತೂ ಬಹುರೂಪಿಣಿ ವಿದ್ಯೆ ಸಾಧ್ಯವಾಗಿರುವುದನ್ನ ಅಸಾಧ್ಯವಾಗಿರುವಂತದ್ದನ್ನು ಸಾಧ್ಯ ಮಾಡುವಂತ ಬಹುರೂಪಿಣಿ ಸಿಕ್ಕತಿ. ಸಾಧ್ಯ ಮಾಡುವುದಿಲ್ಲ ಅನ್ನುವಂಥದ್ದು ಏನೈತಲ್ಲ, ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನ ಸಾಧಿಸುವಂತ ಒಂದು ಬಹುರೂಪಿಣಿ ವಿದ್ಯೆ ನನಗ ಸಿಕ್ಕೈತಿ. ಅದಕ್ಕೆ ನೀನೇನ್ ಮಾಡು, ರಾಮನನ್ ಬಿಟ್ಟು ಏನ್ ಮಾಡು, ನನ್ನ ಒಪ್ಕೋ, ಇಡೀ ಸಾಮ್ರಾಜ್ಯದ ಸುಖವನ್ನು ಅನುಭವಿಸುವೆ ಅನ್ನುವಂಥ ಮಾತನ್ನು ಹೇಳಿದಾಗ ಆ ಸೀತೆ ಬಹಳ ದುಃಖಿತಳಾಗ್ತಾಳೆ. ದುಃಖಿತಳಾಗಿ ಇಡೀ ತನ್ನ ಮನಸ್ಸು ದುಃಖಿತಗೊಳ್ತತಿ, ಕಣ್ಣೀರನ್ನು ಗೋರಿಯುವಂತ ಒಂದು ಸಂದರ್ಭ ಅವಳಿಗೆ ಒದಗ್ತತಿ. ಆವಾಗ ದುಃಖಿತಳಾಗಿ ಹೇಳ್ತಾಳೆ. ಏನ್ ಹೇಳ್ತಾಳೆ ಅಂದ್ರೆ ಮುಂದಿನ ಪದ್ಯದಲ್ಲಿ ಹೇಳ್ತಾಳೆ ಏನಂದ್ರೆ, ಕರುಣಿಸು ಕರುಣಿಸು ಒಡ ಎನಗೆ ದಶಕಂದರ ದುರದೊಳ್ ರಘುತನುಜನ್ ಆಯುಹ ಪ್ರಾಣಂ ಬರೆಗಂ, ಹೌದಾ, ಆಯುಹ ಪ್ರಾಣಂ ಬರೆಗಹ ಬಾರದಿರನ್ ಎನ್ನುತಂ ದರಿತ್ರಿಯೋಳ್ ಮೈಯನ್ನುಕ್ಕು ಮೂರ್ಛೆಗೆ ಸಂದಳ್. ಅಲ್ಲಿ ಅವಳು ಸೀತೆ ಹೇಳುವಂಥದ್ದು ಏನು ಅಂದ್ರೆ, ಕರುಣಿಸು, ನನ್ನ ಮೇಲೆ ಕರುಣೆ ತೋರು. ಅಲ್ಲಿ ಹೇಳ್ತಾಳ, ಕರುಣಿಸು ಕರುಣಿಸು ಒಡ ಎನಗೆ, ನನ್ನ ಮೇಲೆ ಕರುಣೆ ತೋರು, ನನ್ನನ್ನು ಕರುಣೆಯಿಂದ ಕಾಣು. ದಶಕಂದರ, ದಶಕಂದರ ಅಂದ್ರೆ ಕೊರಳು, 10 ಕೊರಳನ್ನು ಹೊಂದಿರುವಂತವನು ಅಥವಾ 10 ತಲೆಯನ್ನು ಹೊಂದಿರುವಂತವನು ದಶಕಂದರ. ದುರದವಳು, ದುರ ಅಂದ್ರೆ ಯುದ್ಧ, ದುರ ಅಂದ್ರೆ ಯುದ್ಧ. ದುರದವಳು ರಘುತನುಜನ್, ರಘುತನುಜ ಅಂದ್ರೆ ರಾಮ, ರಘುತನುಜನ ಆಯುವ ಪ್ರಾಣಂ, ಅವನ ಆಯುಷು ಅಥವಾ ಪ್ರಾಣ ಅನ್ನುವಂಥದ್ದನ್ನು, ಅವನ ಆಯುಷು ಮುಗಿತು ಅಂದ್ರೆ ಅವನ ಪ್ರಾಣ ಹೋಯ್ತು, ಆ ಪ್ರಾಣ ಹೋಗುವವರೆಗೂ ಅನ್ನುವಂಥ ರೀತಿ ಒಳಗೆ ರಘುತನುಜನ ಆಯು ಪ್ರಾಣಂ ಬರೆಗಂ, ಬರೆಗೆ ಅಂದ್ರೆ ಅವನು ಪ್ರಾಣ ಹೋಗುವವರೆಗೂ, ಅವನು ಆಯುಷ್ ಮುಗುವವರೆಗೂ, ಬರೆಗು, ಬರೆಗಂ ಅಂದ್ರೆ ವರೆಗೂ ಅನ್ನುವಂಥದ್ದು, ಅವನ ಪ್ರಾಣ ಅಥವಾ ಆಯುಷ್ ಮುಗುವವರೆಗೂ. ಎಲ್ಲಿ? ಯುದ್ಧದೊಳಗ. ಯುದ್ಧದೊಳಗ ಅವನು ಎಲ್ಲಿವರೆಗೂ ಉಸಿರಾಡ್ತಾ ಇರ್ತಾನೋ ಅಲ್ಲಿವರೆಗೂ, ಅವನ ಆಯುಷ್ಯ ಎಲ್ಲಿವರೆಗೂ ಇರ್ತೋ ಅಲ್ಲಿವರೆಗೂ ನೀನೇನ್ ಮಾಡ್ಬೇಡ, ನನ್ನ ಕಡೆಗೆ ಬರಬೇಡ ಅನ್ನುವಂಥ ರೀತಿ ಒಳಗೆ ಹೇಳುವಂಥದ್ದು. ಬರೆಗಂ ಬಾರದಿರೆನ್ನುತಂ, ಹೌದಾ, ಅಲ್ಲಿವರೆಗೂ ನೀನೇನ್ ಮಾಡು, ಬರದೇ ಇರು, ಬರ್ಬೇಡ ನನ್ನ ಕಡೆ. ಬರೆಗಂ ಬಾರದಿರೆನ್ನುತಂ ದರಿತ್ರಿ, ದರಿತ್ರಿ ಅಂದ್ರೆ ಭೂಮಿ, ದರಿತ್ರಿಯೋಳ್ ಮೈಯನ್ನೊಕ್ಕು, ಮೈಯನ್ನೊಕ್ಕು ಅಂದ್ರೆ ಮೈ ಚೆಲ್ಲಿ ಅಂತ ಹೇಳ್ತೀವಲ್ಲ, ಆ ಭೂಮಿ ಮೇಲೆ ಬಿದ್ಬಿಟ್ಲು ಅನ್ನುವಂಥ ರೀತಿ ಒಳಗೆ. ದರಿತ್ರೆಯೊಳ್ ಮೈಯನ್ನುಕ್ಕು ಮೂರ್ಛೆಗೆ ಸಂದಳ್. ಆ ಭೂಮಿಯ ಮೇಲೆ, ಆ ನೆಲದ ಮೇಲೆ ಆ ಸೀತೆ ಏನಾಗ್ತಾಳೆ ಅಂದ್ರೆ ಈ ತರ ಹೇಳ್ತಾಳ, ನೋಡು ನನ್ ಮೇಲೆ ಕರುಣೆ ತೋರು, ದಶಕಂದರ ನನ್ ಮೇಲೆ ಕರುಣೆ ತೋರು. ಒಂದು ಏನ್ ಕರುಣೆ ತೋರುದಂದ್ರೆ, ಆ ಯುದ್ಧದೊಳಗ ರಘುತನುಜನಾಗಿರುವಂತ ರಾಮ ಏನದಾನಲ್ಲ, ಆತ ಆಯುಷ್, ಅವನ ಆಯುಷ್ ಮುಗುವರೆಗೂ ಅಥವಾ ಪ್ರಾಣ ಹೋಗುವವರೆಗೂ ನೀನ್ ಈ ಕಡೆ ಬರಬೇಡ, ಬಾರದರೆ ಅನ್ನುತ್ತಾ ದರಿತ್ರಿಯವಳು ಮೈಯನ್ನುಕ್ಕು ಮೂರ್ಛೆಗೆ ಸಂದಳ್. ಅವಳು ಏನ್ ಮಾಡಿಳು ಅಂದ್ರೆ ಆ ಮೂರ್ಛೆ ಹೋಗ್ಬಿಡ್ತಾಳೆ, ಮೂರ್ಛೆ ಹೋಗ್ತಾಳೆ. ಅಂದ್ರೆ ಆ ರಾಮ ಜೀವಂತ ಇರುವವರೆಗಂತೂ ನಾನು ನಿನ್ನವಳು ಆಗೋದಿಲ್ಲ ಅನ್ನುವಂತ ಕಡಾಖಂಡಿತವಾದಂತಹ ವಿಚಾರವನ್ನ ಇಲ್ಲಿ ಸೀತೆ ವ್ಯಕ್ತಪಡಿಸ್ತಾಳೆ. ಹಿಂಗಾಗಿ ಅವನ ಆಯುಸ್ ಮುಗಿಯುವವರೆಗೂ ಅಥವಾ ಅವನ ಪ್ರಾಣ ಹೋಗುವವರೆಗೂ, ಆ ಯುದ್ಧದೊಳಗೆ ಪ್ರಾಣ ಹೋಗುವವರೆಗೂ ನೀನು ನನ್ನ ಕಡೆ ಬರಬೇಡ ಅನ್ನುವಂಥ ರೀತಿಯೊಳಗ ಹೇಳಿ ಆ ಸೀತೆ ಆ ತನ್ನ ಮೈಯನ್ನು ಚೆಲ್ಲಿ ಆ ಭೂಮಿ ಮೇಲೆ, ನೆಲದ ಮೇಲೆ ಮೂರ್ಛೆಗೆ ಹೋಗ್ತಾಳೆ, ಮೂರ್ಛೆ ಆಗ್ತಾಳೆ, ಮೂರ್ಛೆಗೆ ಬೀಳ್ತಾಳೆ. ಇದನ್ನು ಕಂಡಂತ ಆತ, ಹೌದಾ, ಅವನು ಏನೋ ಒಂದು ಆಸೆ ಇಟ್ಕೊಂಡ್ ಬಂದಿದ್ದ, ಈಕಿ ಬಹುಶಃ ಆ ಸೀತೆ ನನ್ನ ಈ ಏನು ಸಾಮ್ರಾಜ್ಯವನ್ನು ಒಪ್ತಾಳೆ, ನನ್ನ ಒಪ್ಕೋತಾಳೆ, ಆ ರಾಮನನ್ನು ಬಿಟ್ಟು ಬಿಡ್ತಾಳೆ ಇನ್ಮೇಲೆ, ಅಥವಾ ಬಹುರೂಪಿಣಿ ವಿದ್ಯೆ ದೊರಕೈತಿ ಇವನ್ಗೆ, ಇನ್ನು ರಾಮ ಬದುಕಕ್ ಸಾಧ್ಯನೇ ಇಲ್ಲ ಅನ್ಕೊಂಡು ಇವಳು ಏನೋ ಭಯದಿಂದನೋ ಅಥವಾ ಒಂದು ಒತ್ತಡದಿಂದನೋ ನನ್ನನ್ನು ಒಪ್ಕೋತಾಳ ಅನ್ನುವಂತ ಮನಸ್ಥಿತಿಯೊಳಗ ಅವಳ ತಾವರೆ ಅಂತ ಮುಖವನ್ನು ನೋಡಾಕ ಅಥವಾ ಅವಳನ್ನ ಕಾಣುವ ಒಂದು ಪರಿಯನ್ನ ಕವಿ ಏನು ವ್ಯಕ್ತಪಡಿಸಿದಲ್ಲ ಆ ರೀತಿ ಇಲ್ಲಿ ಬರ್ತಾನೆ. ಬಂದ್ರೆ ಆಕಿ ದುಃಖದ ಮನಸ್ಸಿನವಳಾಗಿ ಹೇಳ್ತಾಳೆ, ನನ್ನ ಮೇಲೆ ಕರುಣೆ ತೋರು, ಏನ್ ಮಾಡು, ಯುದ್ಧದೊಳಗ ರಾಮನ ಆಯುಷ್ ಮುಗುವರೆಗೂ ಅಥವಾ ಅವನ ಪ್ರಾಣ ಹೋಗುವವರೆಗೂ ಈ ಕಡೆ ಬರಬೇಡ ಅಂತ ಹೇಳಿ ಆಕಿ ಆ ರೀತಿ ಹೇಳಿ ಆ ಮೈಯನ್ನು ಚೆಲ್ಲಿ ಮೂರ್ಛೆ ಆಗ್ತಾಳೆ. ಇಷ್ಟು ಈ ಪದ್ಯದಲ್ಲಿ ಬರುವಂತಹದ್ದು.